ಎಲ್ಲಾದ್ರೂ S S L C result ಬಂದಾಗ ಬೇಜಾರಾಗಿ ಡಿಪ್ರೆಸ್ ಆಗಿ ಒಂದ್ ಸಬ್ಜೆಕ್ಟ್ ಫೇಲ್ ಆದೆ ಅಂತ ಸತ್ತೋಗ್ಬೇಡ. ಸತ್ತೋದ್ರೆ ಮತ್ತೆ ಹುಟ್ಟುತ್ತೀಯ, ಎಲ್ ಕೆ ಜಿಯಿಂದ ಹಾಕ್ತಾರೆ ಮಗನೇ. కృషి ఉంటే మనుషులు ఋషులవుతారు, మహాపురుషులవుతారు. If you want to live greatly, you should risk greatly. ನಾನೆಲ್ಲ ನನ್ನ ತಮ್ಮಂದ್ರಿಗೆ ಇವ್ರಿಗೆ ಹೇಳೋದಿಷ್ಟೇ, ಕಷ್ಟಪಟ್ಟು ಓದಬೇಕು, ಇಷ್ಟಪಟ್ಟು ಓದ್ಬೇಕು, ಅಪ್ಪ ಅಮ್ಮಗೋಸ್ಕರ ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ನ ಬಗ್ಗೆ ಓದ್ಬೇಕು, ಇಲ್ಲ ತಪ್ಪಗಿರ್ಬೇಕಷ್ಟೇ, ಇಲ್ಲ ಸುಮ್ಮನೆ ಇರ್ಬೇಕು ಲೈಫಲ್ಲಿ. ಇನ್ನು ಬಹಳಷ್ಟು ಜನ ಹೆಣ್ಮಕ್ಳು ಎಲ್ಲ ಜಸ್ಟ್ ನೋಡಿ ಮಾತಾಡ್ತಾ ನಾನು ಇದ್ರ ಜೊತೆ ನೀವು ಒಂದು ಲೈಫ್ ಲೆಸನ್ ಹೇಳ್ಬೇಕಾಗಿತ್ತು. ನಾನೆಲ್ಲ ಹುಡುಗರಿಗೆ ಹೇಳೋದಿಷ್ಟೇ, ಈಗ ಎಸ್ ಎಸ್ ಎಲ್ ಸಿ ಓದ್ತಿರೋರು ಇದ್ದೀರಾ, ಎಸ್ ಎಸ್ ಎಲ್ ಸಿ ಓದ್ತಾ ಇರೋರು ಇದ್ದೀರಾ, ಬಹಳಷ್ಟು ಜನ ಈಗ ಎಕ್ಸಾಮ್ ಹತ್ರ ಬರ್ತಿದೆ, ಆಗ್ಲೇ ಸಿಲೆಬಸ್ ಮುಗೀಲಿ ಅಂತ ಕಾಯ್ತಾ ಇರ್ತಾರೆ. ಸಿಲೆಬಸ್ ಮುಗಿದ ಮೇಲೆ ನ್ಯೂ ಇಯರ್ ಇಂದ ಚೆನ್ನಾಗಿ ಓದೋಣ ಅಂತ, ನ್ಯೂ ಇಯರ್ ಆದ್ಮೇಲೆ ಸಂಕ್ರಾಂತಿ ಐಫೋನೆ, ಸಂಕ್ರಾಂತಿ ಆಗೋದ್ಮೇಲೆ ಶಿವರಾತ್ರಿ ನಿಂಕ ರಜಾಲಿಸ್ತಾರು, ಮನೆಯಲ್ಲಿ ಕುತ್ಕೊಂಡು ರಾತ್ರಿ ಆಗಲು ಓದ್ತೀರಿ, ಆ ಪಾಠ ಕಾಲ್ ಟಿಕೆಟ್ వస్తుంది. ಯಾವಾಗ ಓದೋದು? ಆವಾಗ ಹೋಗಿ ಟೀಚರ್ನ ಕೇಳೋದು, ಸರ್ ಪೇಪರ್ ಈಸಿ ಬರುತ್ತಾ ಸರ್? ಪೇಪರ್ ಈಸಿ వచ్చేతారంటే ఏడాదంతా వాళ్ళు ఏమిటకర్రా కష్టపడదురు. పేపర్ ఎట్లొస్తుంది అని మీకీ తెలీదు, మాకీ తెలీదు, టీచర్లకి తెలీదు. ಬಂದ ಮೇಲೆ ಅನಲೈಸ್ ಮಾಡ್ಬೇಕು. ನಾನು ಹೇಳೋದಷ್ಟೇ, ಓದು ದಿನಕ್ಕೆ ಎರಡು ಮೂರು ತಾಸು, ಧೈರ್ಯವಾಗಿ ಓದಿ, ಚೆನ್ನಾಗಿ ಓದಿ, ಪರವಾಗಿಲ್ಲ. ಮಾರ್ಕ್ಸ್ ಕಡಿಮೆ ಬಂದ್ರೆ ಬೇಜಾರಾಗಕ್ ಹೋಗ್ಬೇಡಿ. ಸರ್ ಮಾರ್ಕ್ಸ್ ಕಡಿಮೆ ಆದ್ರೆ ಏನಾಗಲ್ಲ ಸರ್, ನೈಂಟಿ ಫೈವ್ ಪರ್ಸೆಂಟ್ ಬಂದ್ರೆ ಏನಾಗುತ್ತೆ? ಡಾಕ್ಟರ್ ಇಂಜಿನಿಯರ್ ಆಗ್ತೀಯಾ ಸರ್. ಏಯ್ಟಿ ಫೈವ್ ಪರ್ಸೆಂಟ್ ಬಂದ್ರೆ ಟೀಚರ್ಸ್ ಆಗಿ ಡಾಕ್ಟರ್ಸ್ ಇಂಜಿನಿಯರ್ಸ್ ಮಾಡ್ತೀಯಾ ಸರ್. ಬರೀ ಫಸ್ಟ್ ಕ್ಲಾಸ್ ಬಂದ್ರೆ ಪೊಲಿಟಿಷಿಯನ್ಸ್ ಆಗಿ ಎಲ್ಲರನ್ನೂ ಕಂಟ್ರೋಲ್ ಮಾಡ್ತೀಯಾ ಸರ್. ಬರೀ ಮೂವತ್ತೈದು ಪರ್ಸೆಂಟ್ ಬಂದ್ರೆ ಸ್ವಾಮೀಜಿಗಳಾಗಿ ಇವ್ರನ್ನೆಲ್ಲರೂ ಆಟ ಆಡಿಸ್ತೀಯಾ. ತಲೆ ಕೆಡಿಸ್ಕೋಬೇಡ, ತಲೆ ಕೆಡಿಸ್ಕೋಬೇಡ, ಎಲ್ಲದಕ್ಕೂ ರೇಂಜ್ ಇದೆ. ఏమిటి శాంజన్ స్వామీజీ లక్షణాలు కనపడుతున్నాయి ಅಲ್ಲ? ಏ ಇದು ಜೋಕ್ ಹೇಳದ್ನಪ್ಪ ಅಲ್ಲ. ನೀವು ಡಿಪ್ರೆಷನ್ ಆಗ್ಬೇಡಿ. ಇನ್ನು ಕೆಲವರು ಹುಡುಗರು ಟೆಂತ್ ರಿಸಲ್ಟ್ ಬಂದ್ರೆ ಸಾಕು, ಅಣ್ಣ ನಂದು ಡಿಸ್ಟಿಂಕ್ಷನ್ ಬರ್ಬೇಕಾಗಿತ್ತು, ನನಗೆ ಭಯ ಆಗ್ತಿದೆ, ನಾನು ಮ್ಯಾಥಮೆಟಿಕ್ಸ್ ಫೇಲ್ ಆಗ್ತೀನಿ, ಇಂಗ್ಲಿಷ್ ಫೇಲ್ ಆಗ್ತೀನಿ. ನಿನ್ ಗ್ಯಾರಂಟಿ ಇಂಗ್ಲಿಷ್ ಫೇಲ್ ಆಗಲ್ಲ, ತಲೆಗೆಡ್ಸ್ಕೋಬೇಡ. ಮ್ಯಾಥ್ಸು ಫೇಲ್ ಆಗಲ್ಲ, ತಲೆಗೆಡ್ಸ್ಕೋಬೇಡ. ಎಲ್ಲಾದ್ರೂ S S L C result ಬಂದಾಗ ಬೇಜಾರಾಗಿ ಡಿಪ್ರೆಸ್ ಆಗಿ ಒಂದ್ ಸಬ್ಜೆಕ್ಟ್ ಫೇಲ್ ಆದೆ ಅಂತ ಸತ್ತೋಗ್ಬೇಡ. ಸತ್ತೋದ್ರೆ ಮತ್ತೆ ಹುಟ್ಟುತ್ತೀಯ, ಎಲ್ ಕೆ ಜಿಯಿಂದ ಹಾಕ್ತಾರೆ ಮಗನೇ.
ಇವಾಗ ಹದಿನಾರು ವರ್ಷ, ಇವಾಗಲೇ ಈ ಸ್ಟೇಟ್ ಸಿಲೆಬಸ್ ಓದಕ್ಕಾಗ್ತಿಲ್ವೋ? ಸತ್ತೋದ್ರೆ ಎಲ್ ಕೆ ಜಿಯಿಂದ ಸಿ ಬಿ ಎಸ್ ಸಿ ಬರ್ತಿದ್ಯೋ? ಅದಕ್ಕೆ ಏನಾದ್ರೂ ಒಂದೋ ಎರಡೋ ಸಬ್ಜೆಕ್ಟ್ ಹೋದ್ರೆ ಕೂಲ್ ಆಗಿ, ಇಲ್ಲಪ್ಪ ನಾನು ಸಬ್ಜೆಕ್ಟ್ ಪಾಸ್ ಮಾಡ್ಕೊಂತೀನಿ, ಸತ್ತೋಗಲ್ಲ. ಸತ್ತೋದ್ರೆ ಮನೇಲಿ ನಮ್ಮ ಅಪ್ಪ ಅಮ್ಮ ಮತ್ತೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ. ಆವಾಗ ಬೇರೆ ಸಿಲೆಬಸ್ಗಳು part one part two part one part two ಅಂತ. ಅದಕ್ಕೆ ಲೈಫಲ್ಲಿ ಸತ್ತೋಗ್ಬಾರ್ದು, ಡಿಪ್ರೆಸ್ ಆಗ್ಬಾರ್ದು.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapur ದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.